ಹಾರೂಗೇರಿ ಕೆನರಾ ಬ್ಯಾಂಕ್ ಕಳ್ಳತನ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಕೆನರಾ ಬ್ಯಾಂಕ್ ನಿನ್ನೆ ತಡರಾತ್ರಿ ನಡೆದ ಘಟನೆ. ಸುಮಾರು 1 ಗಂಟೆಗೆ ಈ ಘಟನೆ ನಡೆದಿದೆ. ಎಚ್ವಿಎಚ್ ಮಹಾವಿದ್ಯಾಲಯದ ಮಲಮೂತ್ರ ವಿಸರ್ಜನೆ ಕೋಣೆಯ ಮೇಲೆ ಹತ್ತಿ ಗೋಡೆ ಒಡೆದು ಕಳ್ಳತನ ನಡೆದಿರುವ ಘಟನೆ. ಸ್ಥಳಕ್ಕೆ ಬೆರಳಚ್ಚು ತಜ್ಞರು ಹಾಗೂ ಶ್ವಾನದಳ ತಂಡಗಳು ಮತ್ತು ಬೆಳಗಾವಿ ಅಡಿಷನಲ್ ಎಸ್ಪಿ ಆರ್.ಬಿ. ಬಸರ್ಗಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ. ಈ ಘಟನೆ ಹಾರೂಗೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದ ಘಟನೆ.
ಸರ್, ಹಾರೂಗೇರಿ ಪಟ್ಟಣದ ಕೆನರಾ ಬ್ಯಾಂಕ್ಗೆ ಭೇಟಿ ಕೊಟ್ಟರು.
ಹೌದು, ರಾತ್ರಿ ವೇಳೆಯಲ್ಲಿ ಯಾರೋ ದುಷ್ಕರ್ಮಿಗಳು ಕಳ್ಳತನಕ್ಕೊಂದು ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಯಶಸ್ವಿ ಆಗಿಲ್ಲ ದೇವರ ದಯೆಯಿಂದ. ನಮ್ಮ ಶ್ವಾನದಳ ಮತ್ತು ಬೆರಳಚ್ಚು ಮುದ್ರೆ ತಂಡ ಒಂದು ಭೇಟಿ ಕೊಟ್ಟಿದೆ. ಕೆಲವೊಂದು ಅವಕಾಶಗಳು ಸಿಕ್ಕಿದಾವೆ. ಸಿಸಿ ಕ್ಯಾಮ್ರಾಗಳು ಇದಾವೆ. ಇದರಲ್ಲಿ ಸೆಕ್ಯೂರಿಟಿ ಇದೆ. ಯಾವುದೇ ಕಾರಣಕ್ಕೂ ಅದಕ್ಕೆ ಮಾಡಿದ್ದಾರೆ. ನಮ್ಮ ಅಪರಾಧ ವಿಭಾಗದ ಸಿಬ್ಬಂದಿ ಮತ್ತು ಅಧಿಕಾರಿಗಳು, ಅಧಿಕಾರಿ ಹಾರೂಗೇರಿ CPI Ravichandra, PSI Girmalla ಅವರ ನೇತೃತ್ವದಲ್ಲಿ ಒಂದು ತಂಡ ರಚನೆ ಮಾಡಿದೀವಿ. ತಂಡ ರಚನೆ ಮಾಡಿ ಆರೋಪಿಗಳನ್ನ ಕೂಡಲೇ ನಾವು ಪತ್ತೆ ಮಾಡಿ ದಸ್ತಗಿರಿ ಮಾಡ್ತೀವಿ. ಮುಂದೆ ಇದಕ್ಕೆ ಉತ್ತಮವಾದ ಸೆಕ್ಯೂರಿಟಿಯನ್ನು ಅರೇಂಜ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಹೇಳಿದೀವಿ. ನಮ್ಮಿಂದನೂ ಪೊಲೀಸ್ ಬೀಟ್ ವ್ಯವಸ್ಥೆ ನಾವು ಕಲ್ಪಿಸ್ತಾ ಇದೀವಿ.
ಸರ್, ಈಗ ಸಿಸಿ ಕ್ಯಾಮ್ರಾದಲ್ಲಿ ಕಳ್ಳತನ ಮಾಡಿದಂತ ಆರೋಪಿಗಳನ್ನ ಸೆರೆ ಹಿಡಿದಾರೆ.
ಇದು ಪರಿಶೀಲನೆ ಮಾಡಬೇಕಾಗಿದೆ.
ಹಾಂ ಸರ್.
ಪರಿಶೀಲನೆ ಮಾಡಿದ ಬಳಿಕ ಗೊತ್ತಾಗ್ತದೆ. Thank you.